ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಸಿಂಗಟಗೆರೆ ಹೋಬಳಿ ಕಾರೆಹಳ್ಳಿ ವ್ಯವಸಾಯ ಕಾಲೋನಿಯಲ್ಲಿ ಸರ್ವೆ ನಂಬರ್ ಮೂವತ್ಮೂರರಲ್ಲಿ ಒಟ್ಟು ಎರಡು ಎಕರೆ ಹತ್ತೊಂಬತ್ತು ಗುಂಟೆ ಜಮೀನಿನಲ್ಲಿ ಬೆಳೆದಿರುವ ಶ್ರೀಗಂಧದ ಮರವನ್ನು ನಿನ್ನೆ ರಾತ್ರಿ ವೇಳೆ ಹಾಲಪ್ಪ ಬಿನ್ಗೋಸಿಕೆರೆ ರಂಗಪ್ಪ ಅವರ ಜಮೀನಿನಲ್ಲಿ ಬೆಳೆದಿದ್ದ ಶ್ರೀಗಂಧದ ಮರಗಳನ್ನು ಕಡಿದು ಮತ್ತು ಬೈಕ್ ಅನ್ನು ಸುಟ್ಟು ಹಾಕಿ ಇರುವ ಘಟನೆ ನಿನ್ನೆ ರಾತ್ರಿ ವೇಳೆ ಸಂಭವಿಸಿದೆ. ಕಳೆದ ವರ್ಷಗಳ ಹಿಂದೆ ಎಂಟು ಲಕ್ಷ ರುಗಳನ್ನು ಬಡ್ಡಿ ಸಾಲ ತೆಗೆದುಕೊಂಡು ನನ್ನ ಜಮೀನಿನಲ್ಲಿ ಶ್ರೀಗಂಧ ಗಿಡಗಳನ್ನು ಹಾಕಿದ್ದೆ. ಈವರೆಗೆ ಸದರಿ ಗಿಡಗಳನ್ನು ಉತ್ತಮವಾಗಿ ಬೆಳೆದಿರುತ್ತಿದ್ದೆ. ಇದರ ನಡುವೆ ಎರಡು ಬೈಕುಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಈ ಕೃತ್ಯವನ್ನು ಅಪರಿಚಿತ ವ್ಯಕ್ತಿಗಳು ಮಾಡಿರುತ್ತಾರೆ. ಆದ್ದರಿಂದ ಇವರುಗಳ ಮೇಲೆ ನಾನು ಕಂಪ್ಲೇಂಟನ್ನು ಮಾಡಿದ್ದೇನೆ. ಈ ವೈಯಕ್ತಿಕ ದೇಶದಿಂದ ಈ ರೀತಿ ಮಾಡಿರುತ್ತಾರೆ ಎಂಬ ಸಂಶಯ ಇರುತ್ತದೆ. ಇದರಿಂದ ನನಗೆ ಅಧಿಕವಾಗಿ ನಷ್ಟವಾಗಿದ್ದು ಹಾಗೂ ಮಾನಸಿಕವಾಗಿ ಬಹಳಷ್ಟು ನೋವಾಗಿದೆ. ಆರೋಪಿಗಳನ್ನು ಕೂಡಲೇ ಬಂಧಿಸಿ ಸೂಕ್ತ ಸ್ಥಳ ತನಿಖೆ ಮಾಡಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ನನಗಾಗಿರುವ ನಷ್ಟವನ್ನು ಅವರಿಂದಲೇ ಪರಿಹಾರವನ್ನು ಕೊಡಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಹಾಗೂ ನನಗೂ ಮತ್ತು ನನ್ನ ಕುಟುಂಬಕ್ಕೆ ಪ್ರಾಣ ಭಯವಿರುತ್ತದೆ. ಏನೇ ತೊಂದರೆಯಾದಲ್ಲಿ ಈ ಮೇಲ್ಕಂಡ ಅವರೇ ನೇರ ಹೊಣೆಗಾರರಾಗಿರುತ್ತಾರೆ. ಇಲ್ಲವಾದಲ್ಲಿ ನನಗೆ ದಯಮರಣಕ್ಕೆ ಅನುಮತಿ ನೀಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನೊಂದವರಾದ ಹಾಲಪ್ಪ ಮತ್ತು ಅವರ ಕುಟುಂಬದವರು ಕಡೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ.
ಮನೆ ಮುಂದೆ ಎರಡು ಬೈಕ್ ನಿಲ್ಲಿಸಿದ್ದು, ಪೆಟ್ರೋಲ್ ಒಯ್ದು ಬೆಂಕಿ ಹಚ್ಚಿ ಹೋಗಿದ್ರು. ನೈಟ್ ಟೈಮು ಪೆಟ್ರೋಲ್ ಹಚ್ಚಿ ಬೆಂಕಿ ಹಾಕಿ ಹೋಗಿದ್ರಿಂದವ ನಾವು ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಮಾಡಿದ್ದು. ಎಫ್ ಐ ಆರ್ ಮಾಡಿ ಒಂದು ತಿಂಗಳಾತು. ಒಂದು ತಿಂಗಳ ಮೇಲೆ ಆ ಬೈಕಿನ ಕಂತು ತೀರೇ ಇಲ್ಲ. ನಾವು ಬೈಕಿನ ಕಂತು ಇನ್ನೂ ಕಟ್ತಾನೇ ಇದ್ದೀವಿ. ಅದರಿಂದ ನಮಗೇನು ಪರಿಹಾರ ಕೊಡಲೇ ಇಲ್ಲ.
ಇವಾಗ ನಾವು ಗಂಧ ಸೊಸೆಯ ಈಗ ಆರು ವರ್ಷದಾಗೆ ಹಾಕಿದ್ದು, ಎಂಟು ಲಕ್ಷ ರೂಪಾಯಿ ಸಾಲ ತಗೊಂಡು ಗಂಧ ಸೊಸೆ ಹಾಕಿದ್ದು. ನೋಡಿ, ನಾ ನೈಟ್ ಟೈಮ್ ಬಂದು, ದೂರ ಮನೆ, ನೈಟ್ ಟೈಮ್ ಬಂದು ನೋಡಿ ಈ ಥರ ಎಲ್ಲ ಗಂಧ ಸೊಸೆ ಕೊಚ್ಚಕ್ಕೆ ಹೋಗಿದ್ದಾರೆ. ನಾವು ಇದ್ರಕ್ಕೆ ಈಗಲೂ ಇದಕ್ಕೂ ಏನು ಕೊಡಲಿಲ್ಲ ಅಂತಾಳ ಅಂದರೆ ನಾವೇ ಏನಾರ ಮಾಡ್ಕೊಂಡು ಸತ್ತೋಗ್ತೀವಿ. ಅದಕ್ಕೆ ಇವಾಗ್ಲಾರು ನೀವು ಅನುಮತಿ ಕೊಡ್ತೀರಾ ಇಲ್ವಾ ನೋಡ್ರಿ ಸ್ವಾಮಿ.
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.